ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 15-4-2025 ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ನೀವು ಆತ್ಮಗಳೊಂದಿಗೆ ಆತ್ಮಿಕ ವಾರ್ತಾಲಾಪ ಮಾಡ್ತಾರೆ. ನೀವು ತಂದೆಯ ಬಳಿ 21 ಜನ್ಮಗಳಿಗಾಗಿ ತಮ್ಮ ಜೀವನವನ್ನು ಇನ್ಶೂರ್ ಮಾಡಲು ಬಂದಿದ್ದೀರಿ. ನಿಮ್ಮ ಜೀವನ ಈ ರೀತಿ ಇನ್ಶೂರ್ ಮಾಡ್ತೀರಿ, ಅದರಿಂದ ನೀವು ಅಮರರಾಗ್ತೀರಿ. ಶಿವ ಭಗವಾನುವಾಚ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳೊಂದಿಗೆ ವಾರ್ತಾಲಾಪ ಮಾಡ್ತಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆ ನಮಗೂ ಈಗ 21 ಜನ್ಮಗಳಷ್ಟೇ ಅಲ್ಲ, 40-50 ಜನ್ಮಗಳಿಗಾಗಿ ಇನ್ಶೂರ್ ಮಾಡ್ತಿದ್ದಾರೆ. ನಾವು ಸತ್ತರೆ ನಮ್ಮ ಪರಿವಾರಕ್ಕೆ ಹಣ ಸಿಗಲೆಂದು ಅವರು ಇನ್ಶೂರ್ ಮಾಡ್ತಾರೆ. ಆದರೆ ನೀವು 21 ಜನ್ಮಗಳಿಗಾಗಿ ಸಾಯಲೇಬಾರದೆಂದು ಇನ್ಶೂರ್ ಮಾಡ್ತೀರಿ. ಅಮರರನ್ನಾಗಿ ಮಾಡ್ತಾರಲ್ಲವೇ? ನೀವು ಅಮರರಾಗಿದ್ದೀರಿ. ಮೂಲ ಲೋಕವೂ ಸಹ ಅಮರವಾಗಿದೆ. ಅಲ್ಲಿ ಸಾಯುವ ಮತ್ತು ಬದುಕುವ ಮಾತಿರುವುದಿಲ್ಲ. ಅದು ಆತ್ಮಗಳ ನಿವಾಸ ಸ್ಥಾನವಾಗಿದೆ. ಈಗ ಈ ಆತ್ಮಿಕ ವಾರ್ತಾಲಾಪವನ್ನು ತಂದೆ ತಮ್ಮ ಮಕ್ಕಳೊಂದಿಗೆ ಮಾಡ್ತಾರೆ, ಮತ್ಯಾರೊಂದಿಗೂ ಮಾಡೋದಿಲ್ಲ. ಯಾವ ಆತ್ಮ ತಂದೆಯನ್ನು ಅರಿತಿದೆ ಅವರೊಂದಿಗೆ ಮಾತನಾಡ್ತಾರೆ. ಮತ್ಯಾರೂ ತಂದೆಯ ಭಾಷೆಯನ್ನು ಅರಿತುಕೊಂಡಿಲ್ಲ. ಪ್ರದರ್ಶನೆಯಲ್ಲಿ ಎಷ್ಟೊಂದು ಮಂದಿ ಬರ್ತಾರೆ, ನಿಮ್ಮ ಭಾಷೆಯನ್ನು ಅರಿತುಕೊಳ್ಳುತ್ತಾರೆಯೇ? ಕೆಲವರೇ ವಿರಳ ಅರಿತುಕೊಳ್ತಾರೆ. ನಿಮಗೂ ಸಹ ತಿಳಿಸ್ತಾ ತಿಳಿಸ್ತಾ ಎಷ್ಟೊಂದು ವರ್ಷಗಳಾಯಿತು. ಆದರೂ ಸಹ ನಿಮ್ಮಲ್ಲಿ ಕೆಲವರೇ ತಿಳಿದುಕೊಳ್ತಾರೆ. ವಾಸ್ತವದಲ್ಲಿ ಇದು ಸೆಕೆಂಡಿನಲ್ಲಿ ತಿಳಿದುಕೊಳ್ಳುವ ಮಾತುಗಳಾಗಿವೆ. ನಾವಾತ್ಮಗಳು ಯಾರು ಪಾವನರಾಗಿದ್ದೇವೋ ಅವರೇ ಪತಿತರಾಗಿದ್ದೇವೆ. ಮತ್ತೆ ಈಗ ಪಾವನರಾಗಬೇಕಾಗಿದೆ. ಅದಕ್ಕಾಗಿ ಮಧುರ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಅವರಿಗಿಂತ ಮಧುರ ವಸ್ತು ಮತ್ಯಾವುದೂ ಇಲ್ಲ.
ಈ ನೆನಪು ಮಾಡುವುದರಲ್ಲಿಯೇ ಬಹಳ ಮಾಯೆಯ ವಿಘ್ನಗಳು ಬರ್ತವೆ. ಇದನ್ನೂ ಸಹ ತಿಳಿದುಕೊಂಡಿದ್ದೀರಿ. ತಂದೆ ನಮ್ಮನ್ನು ಅಮರರನ್ನಾಗಿ ಮಾಡಲು ಬಂದಿದ್ದಾರೆ. ಪುರುಷಾರ್ಥ ಮಾಡಿ ಅಮರರಾಗಿ ಅಮರಪುರಿಯ ಮಾಲೀಕರಾಗಬೇಕಾಗಿದೆ. ಎಲ್ಲರೂ ಅಮರರಾಗ್ತಾರೆ. ಸತ್ಯಯುಗಕ್ಕೆ ಅಮರಲೋಕವೆಂದು ಕರೆಯಲಾಗ್ತದೆ. ಇದು ಮೃತ್ಯುಲೋಕವಾಗಿದೆ, ಇದು ಅಮರಲೋಕವಾಗಿದೆ. ಕೇವಲ ಶಂಕರ ಪಾರ್ವತಿಗೆ ಅಮರಕತೆ ತಿಳಿಸಿದನೆಂದಲ್ಲ, ಅವೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳಾಗಿವೆ. ನೀವು ಮಕ್ಕಳು ಕೇವಲ ನನ್ನೊಬ್ಬನಿಂದಲೇ ಕೇಳಿ, ನನ್ನೊಬ್ಬನನ್ನೇ ನೆನಪು ಮಾಡಿ. ಜ್ಞಾನವನ್ನು ನಾನೇ ಕೊಡಲು ಸಾಧ್ಯ. ಡ್ರಾಮಾದ ಪ್ಲಾನ್ ಅನುಸಾರ ಇಡೀ ಪ್ರಪಂಚ ತಮೋಪ್ರಧಾನವಾಗಿದೆ. ಅಮರಪುರಿಯಲ್ಲಿ ರಾಜ್ಯ ಮಾಡೋದಕ್ಕೆ ಅಮರ ಪದವಿ ಎಂದು ಹೇಳಲಾಗ್ತದೆ. ಅಲ್ಲಿ ಇನ್ಶೂರೆನ್ಸ್ ಕಂಪನಿಗಳಿರೋದಿಲ್ಲ. ಈಗ ನಿಮ್ಮ ಜೀವನವನ್ನು ಇನ್ಶೂರ್ ಮಾಡ್ತಿದ್ದೀರಿ. ನೀವು ಎಂದೂ ಮರಣ ಹೊಂದೋದಿಲ್ಲ. ಬುದ್ಧಿಯಲ್ಲಿ ಈ ಖುಷಿ ಇರಬೇಕು, ನಾವು ಅಮರಪುರಿಯ ಮಾಲೀಕರಾಗ್ತಿದ್ದೇವೆ. ಅಂದ ಮೇಲೆ ಅಮರಪುರಿಯನ್ನು ನೆನಪು ಮಾಡಬೇಕಾಗಿದೆ. ಮೂಲವತನದ ಮೂಲಕವೇ ಹೋಗಬೇಕಾಗಿದೆ. ಇದು ಸಹ ಮನ್ಮನಾಭವವಾಗಿದೆ. ಮೂಲವತನ ಮನ್ಮನಾಭವವಾಗಿದೆ. ಅಮರಪುರಿ ಮಧ್ಯಾಜೀಭವವಾಗಿದೆ. ಪ್ರತಿಯೊಂದು ಮಾತಿನಲ್ಲಿ ಎರಡು ಶಬ್ದಗಳು ಬರ್ತವೆ. ನಿಮಗೆ ಎಷ್ಟು ಪ್ರಕಾರವಾಗಿ ಅರ್ಥವನ್ನು ತಿಳಿಸ್ತಾರೆ. ಅಂದ ಮೇಲೆ ಇದು ಬುದ್ಧಿಯಲ್ಲಿ ಕುಳಿತುಕೊಳ್ಳಬೇಕಾಗಿದೆ. ಎಲ್ಲದಕ್ಕಿಂತ ಹೆಚ್ಚಿನ ಪರಿಶ್ರಮವೇ ಇದರಲ್ಲಿದೆ. ತಮ್ಮನ್ನು ಆತ್ಮನಿಶ್ಚಯ ಮಾಡಿಕೊಳ್ಳಬೇಕಾಗಿದೆ. ನಾನಾತ್ಮನು ಈ ಜನ್ಮವನ್ನು ತೆಗೆದುಕೊಂಡಿದ್ದೇನೆ. 84 ಜನ್ಮಗಳಲ್ಲಿ ಭಿನ್ನ ಭಿನ್ನ ನಾಮ ರೂಪ ದೇಶ ಕಾಲಗಳನ್ನು ಸುತ್ತುತ್ತಾ ಬಂದಿದ್ದೇನೆ. ಸತ್ಯಯುಗದಲ್ಲಿ ಇಷ್ಟು ಜನ್ಮಗಳು, ತ್ರೇತಾಯುಗದಲ್ಲಿ ಇಷ್ಟು ಜನ್ಮಗಳು, ಇದನ್ನೂ ಸಹ ಅನೇಕ ಮಕ್ಕಳು ಮರೆತು ಹೋಗಿದ್ದಾರೆ. ಮುಖ್ಯವಾದ ಮಾತು ತಮ್ಮನ್ನು ಆತ್ಮನೆಂದು ತಿಳಿದು ಮಧುರ ತಂದೆಯ ನೆನಪು ಮಾಡಬೇಕಾಗಿದೆ. ಏಳುತ್ತಾ ಕುಳಿತುಕೊಳ್ಳುತ್ತಾ ಇದು ಬುದ್ಧಿಯಲ್ಲಿರೋದರಿಂದ ಖುಷಿ ಇರ್ತದೆ. ತಂದೆ ಪುನಃ ಬಂದಿದ್ದಾರೆ, ಯಾರನ್ನು ನಾವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ನೆನಪು ಮಾಡುತ್ತಿದ್ದೆವು. ಮೂಲವತನದಲ್ಲಿ ಮತ್ತು ಸತ್ಯಯುಗದಲ್ಲಿ ಪಾವನರಾಗಿರ್ತೇವೆ. ಭಕ್ತಿಯಲ್ಲಿ ಮನುಷ್ಯರು ಮುಕ್ತಿ ಹಾಗೂ ಜೀವನ್ಮುಕ್ತಿಯಲ್ಲಿ ಹೋಗೋದಕ್ಕಾಗಿ ಪುರುಷಾರ್ಥ ಮಾಡ್ತಾರೆ. ಮುಕ್ತಿ ಎಂದಾದರೂ ಹೇಳಿ ಅಥವಾ ನಿರ್ವಾಣಧಾಮವೆಂದಾದರೂ ಹೇಳಿ, ವಾನಪ್ರಸ್ಥ ಶಬ್ದ ಸರಿಯಾಗಿದೆ. ವಾನಪ್ರಸ್ಥಿಗಳು ನಗರದಲ್ಲಿಯೇ ಇರ್ತಾರೆ. ಸನ್ಯಾಸಿಗಳು ಗೃಹಸ್ಥವನ್ನು ಬಿಟ್ಟು ಕಾಡಿಗೆ ಹೋಗ್ತಾರೆ. ಇತ್ತೀಚೆಗೆ ವಾನಪ್ರಸ್ಥಿಗಳಲ್ಲಿ ಯಾವುದೇ ಶಕ್ತಿ ಇಲ್ಲ. ಸನ್ಯಾಸಿಗಳಂತೂ ಬ್ರಹ್ಮತತ್ವವನ್ನೇ ಭಗವಂತನೆಂದು ಹೇಳ್ತಾರೆ, ಬ್ರಹ್ಮಲೋಕವೆಂದು ಹೇಳೋದಿಲ್ಲ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಪುನರ್ಜನ್ಮ ಯಾರಿಗೂ ನಿಂತು ಹೋಗೋದಿಲ್ಲ.
ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸ್ತಾರೆ. ಆವಾಗಮನದಿಂದ ಎಂದೂ ಬಿಡುಗಡೆಯಾಗುವುದಿಲ್ಲ. ಈ ಸಮಯದಲ್ಲಿ ಕೋಟ್ಯಾಂತರ ಮನುಷ್ಯರಿದ್ದಾರೆ, ಇನ್ನೂ ಬರುತ್ತಲೇ ಇರ್ತಾರೆ, ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಿರುತ್ತಾರೆ ಮತ್ತು ಫಸ್ಟ್ ಫ್ಲೋರ್ ಖಾಲಿಯಾಗುವುದು. ಮೂಲವತನ ಫಸ್ಟ್ ಫ್ಲೋರ್ ಆಗಿದೆ, ಸೂಕ್ಷ್ಮವತನ ಸೆಕೆಂಡ್ ಫ್ಲೋರ್ ಆಗಿದೆ. ಇದು ಥರ್ಡ್ ಫ್ಲೋರ್ ಅಥವಾ ಗ್ರೌಂಡ್ ಫ್ಲೋರ್ ಎಂದು ಕರೆಯಲಾಗುವುದು. ಇದರ ಹೊರತು ಮತ್ಯಾವುದೂ ಇಲ್ಲ. ನಕ್ಷತ್ರಗಳಲ್ಲಿಯೂ ಪ್ರಪಂಚವಿದೆ ಎಂದು ಅವರು ತಿಳಿತಾರೆ, ಆದರೆ ಆ ರೀತಿ ಇಲ್ಲ. ಫಸ್ಟ್ ಫ್ಲೋರ್ನಲ್ಲಿ ಆತ್ಮಗಳಿರ್ತಾರೆ, ಉಳಿದಂತೆ ಮನುಷ್ಯರಿಗಾಗಿ ಈ ಪ್ರಪಂಚವಿರ್ತದೆ. ನೀವು ಬೇಹದ್ದಿನ ವೈರಾಗಿ ಮಕ್ಕಳಾಗಿದ್ದೀರಿ. ನೀವು ಹಳೆಯ ಪ್ರಪಂಚದಲ್ಲಿದ್ದರೂ ಸಹ ಈ ಕಣ್ಣುಗಳಿಂದ ಎಲ್ಲವನ್ನೂ ನೋಡುತ್ತಿದ್ದರೂ ನೋಡದಂತಿರಬೇಕು. ಇದು ಮುಖ್ಯ ಪುರುಷಾರ್ಥವಾಗಿದೆ, ಏಕೆಂದರೆ ಇದೆಲ್ಲವೂ ಸಮಾಪ್ತಿಯಾಗುವುದು. ಈ ಸಂಸಾರ ರಚಿಸಿಯೇ ಇಲ್ಲವೆಂದಲ್ಲ, ರಚಿಸಲ್ಪಟ್ಟಿದೆ, ಆದರೆ ಅದರಿಂದ ವೈರಾಗ್ಯ ಉಂಟಾಗುತ್ತದೆ. ಅರ್ಥಾತ್ ಇಡೀ ಹಳೆಯ ಪ್ರಪಂಚದಿಂದ ವೈರಾಗ್ಯ ಬರುತ್ತದೆ. ಭಕ್ತಿ, ಜ್ಞಾನ ಮತ್ತು ವೈರಾಗ್ಯ. ಭಕ್ತಿಯ ನಂತರ ಜ್ಞಾನವಾಗಿದೆ, ನಂತರ ಭಕ್ತಿಯಿಂದ ವೈರಾಗ್ಯ ಉಂಟಾಗ್ತದೆ. ಬುದ್ಧಿಯಿಂದ ತಿಳಿದುಕೊಳ್ಳಿ, ಇದು ಹಳೆಯ ಪ್ರಪಂಚವಾಗಿದೆ, ಇದು ನಮ್ಮ ಅಂತಿಮ ಜನ್ಮವಾಗಿದೆ. ಈಗಲೇ ಎಲ್ಲರೂ ಹಿಂತಿರುಗಿ ಹೋಗಬೇಕಾಗಿದೆ. ಚಿಕ್ಕ ಮಕ್ಕಳಿಗೂ ಸಹ ಶಿವತಂದೆಯ ನೆನಪನ್ನು ತರಿಸಬೇಕಾಗಿದೆ. ಅಶುದ್ಧ ಆಹಾರ ಪದಾರ್ಥಗಳನ್ನು ಸೇವಿಸುವ ಹವ್ಯಾಸವಿರಬಾರದು. ಬಾಲ್ಯದಿಂದಲೇ ಯಾವ ಹವ್ಯಾಸ ಮಾಡಿಕೊಳ್ಳುವಿರೋ ಅದೇ ಉಳಿದು ಬಿಡುತ್ತದೆ. ಇತ್ತೀಚೆಗೆ ಸಂಘ ದೋಷ ಬಹಳ ಕೆಟ್ಟದ್ದಾಗಿದೆ. ಸತ್ಸಂಗ ಮೇಲೆತ್ತುವುದು, ಕೆಟ್ಟ ಸಂಘ ಕೆಳಗೆ ಬೀಳಿಸುವುದು. ಇದು ವಿಷಯ ಸಾಗರ ವೇಶ್ಯಾಲಯವಾಗಿದೆ. ಸತ್ಯ ಒಬ್ಬರೇ ಪರಮಪಿತ ಪರಮಾತ್ಮನಾಗಿದ್ದಾರೆ. ದೇವನೊಬ್ಬನೇ ಎಂದು ಹೇಳಲಾಗ್ತದೆ. ಅವರು ಬಂದು ಸತ್ಯವಾದ ಮಾತುಗಳನ್ನು ತಿಳಿಸ್ತಾರೆ. ತಂದೆ ತಿಳಿಸ್ತಾರೆ, ಹೇ ಆತ್ಮಿಕ ಮಕ್ಕಳೇ, ನಿಮ್ಮ ತಂದೆಯಾದ ನಾನು ನಿಮ್ಮೊಂದಿಗೆ ಮಾತನಾಡುತ್ತಿದ್ದೇನೆ. ನೀವು ನನ್ನನ್ನು ಕರೆಯುತ್ತೀರಲ್ಲವೇ? ನಾನೇ ಜ್ಞಾನಸಾಗರ ಪತಿತ ಪಾವನನಾಗಿದ್ದೇನೆ. ತಂದೆ ಹೊಸ ಸೃಷ್ಟಿಯ ರಚಯಿತನಾಗಿದ್ದಾರೆ. ಹಳೆಯ ಸೃಷ್ಟಿ ವಿನಾಶವನ್ನು ಮಾಡಿಸ್ತಾರೆ. ಈ ತ್ರಿಮೂರ್ತಿಗಳು ಪ್ರಸಿದ್ಧರಾಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ಶಿವನಾಗಿದ್ದಾರೆ. ಮತ್ತೆ ಸೂಕ್ಷ್ಮವತನದಲ್ಲಿ ಬ್ರಹ್ಮ, ವಿಷ್ಣು, ಶಂಕರರಿದ್ದಾರೆ. ಅವರ ಸಾಕ್ಷಾತ್ಕಾರವೂ ಆಗ್ತದೆ, ಏಕೆಂದರೆ ಪವಿತ್ರರಲ್ಲವೇ. ಅವರನ್ನು ಚೈತನ್ಯದಲ್ಲಿ ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ಅವರನ್ನು ಬಹಳ ನವಧಾಭಕ್ತಿಯಿಂದಲೇ ನೋಡಬೇಕಾಗಿದೆ. ತಿಳಿದುಕೊಳ್ಳಿ, ಯಾರಾದರೂ ಹನುಮಂತನ ಭಕ್ತರಾಗಿದ್ದರೆ ಅವರಿಗೆ ಹನುಮಂತನ ಸಾಕ್ಷಾತ್ಕಾರವಾಗ್ತದೆ. ಶಿವನ ಭಕ್ತರಿಗಂತೂ ಪರಮಾತ್ಮ ಅಖಂಡ ಜ್ಯೋತಿ ಸ್ವರೂಪವೆಂದು ಅಸತ್ಯವನ್ನು ತಿಳಿಸಿದ್ದಾರೆ. ತಂದೆ ತಿಳಿಸ್ತಾರೆ, ನಾನಂತೂ ಇಷ್ಟು ಚಿಕ್ಕ ಬಿಂದುವಾಗಿದ್ದೇನೆ, ಅಖಂಡ ಜ್ಯೋತಿ ಸ್ವರೂಪವೆಂದು ಅರ್ಜುನನಿಗೆ ತೋರಿಸಿದ್ದರೆಂದು ಅವರು ಹೇಳ್ತಾರೆ. ಮತ್ತು ನನ್ನಿಂದ ನೋಡಲು ಸಹನೆಯಾಗುವುದಿಲ್ಲ ಎಂದು ಅರ್ಜುನ ಹೇಳಿದನೆಂದು ತಿಳಿಸಿದ್ದಾರೆ. ಅರ್ಜುನನಿಗೆ ಸಾಕ್ಷಾತ್ಕಾರವಾಯಿತೆಂದೂ ಸಹ ಗೀತೆಯಲ್ಲಿ ಬರೆಯಲ್ಪಟ್ಟಿದೆ. ಆದ್ದರಿಂದ ಅಖಂಡ ಜ್ಯೋತಿಯ ಸಾಕ್ಷಾತ್ಕಾರವಾಯಿತೆಂದು ತಿಳಿಸ್ತಾರೆ. ಈಗ ತಂದೆ ತಿಳಿಸ್ತಾರೆ, ಇವೆಲ್ಲ ಭಕ್ತಿ ಮಾರ್ಗದ ಮಾತುಗಳು, ಮನಸ್ಸನ್ನು ಖುಷಿಪಡಿಸುವಂಥದ್ದಾಗಿದೆ. ನಾನು ಅಖಂಡ ಜ್ಯೋತಿ ಸ್ವರೂಪನೆಂದು ನಾನು ಹೇಳುವುದೇ ಇಲ್ಲ. ನೀವು ಆತ್ಮಗಳು ಹೇಗೆ ಸೂಕ್ಷ್ಮ ಬಿಂದುಗಳಾಗಿದ್ದೀರಿ, ಹಾಗೆಯೇ ನಾನೂ ಬಿಂದುವಾಗಿದ್ದೇನೆ. ಹೇಗೆ ನೀವು ನಾಟಕದಲ್ಲಿ ಬಂಧಿತರಾಗಿದ್ದೀರೋ ಹಾಗೆಯೇ ನಾನೂ ಬಂಧಿತನಾಗಿದ್ದೇನೆ. ಎಲ್ಲ ಆತ್ಮಗಳಿಗೆ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ. ಎಲ್ಲರೂ ಪುನರ್ಜನ್ಮವನ್ನು ತೆಗೆದುಕೊಳ್ಳಲೇಬೇಕಾಗಿದೆ. ಎಲ್ಲರೂ ನಂಬರ್ ವಾರ್ ಬರಲೇಬೇಕಾಗಿದೆ. ಮೊದಲ ನಂಬರಿನಲ್ಲಿದ್ದವರೇ ಮತ್ತೆ ಕೆಳಗಿಳಿತಾರೆ. ತಂದೆ ಎಷ್ಟೊಂದು ಮಾತುಗಳನ್ನು ತಿಳಿಸ್ತಾರೆ. ಸೃಷ್ಟಿರೂಪಿ ಚಕ್ರ ಸುತ್ತುತ್ತಿರುತ್ತದೆ ಎಂಬುದನ್ನು ಸಹ ತಿಳಿಸಲಾಗಿದೆ. ಹೇಗೆ ಹಗಲಿನ ನಂತರ ರಾತ್ರಿ ಬರುವುದು, ಹಾಗೆಯೇ ಕಲಿಯುಗದ ನಂತರ ಸತ್ಯಯುಗ, ನಂತರ ತ್ರೇತ, ಕೊನೆಯಲ್ಲಿ ಸಂಗಮಯುಗ ಬರ್ತದೆ. ಸಂಗಮಯುಗದಲ್ಲಿಯೇ ತಂದೆ ಪರಿವರ್ತನೆ ಮಾಡ್ತಾರೆ. ಯಾರು ಸತೋಪ್ರಧಾನರಾಗಿದ್ದರೋ ಅವರೇ ಈಗ ತಮೋಪ್ರಧಾನರಾಗಿದ್ದಾರೆ. ಅವರೇ ಈಗ ಸತೋಪ್ರಧಾನರಾಗ್ತಾರೆ. ಹೇ ಪತಿತ ಪಾವನ ಬನ್ನಿ ಎಂದು ಕರೆದಿರಿ. ಆದ್ದರಿಂದ ಈಗ ತಂದೆ ಬಂದು ತಿಳಿಸ್ತಾರೆ, ಮಕ್ಕಳೇ ಮನ್ಮನಾಭವ, ನಾನು ಆತ್ಮನಾಗಿದ್ದೇನೆ, ನಾನು ತಂದೆಯ ನೆನಪು ಮಾಡಬೇಕಾಗಿದೆ. ಇದನ್ನು ಆತ್ಮವೇ ಮಧುರವಲ್ಲವೇ? ಶರೀರ ಸಮಾಪ್ತಿಯಾದರೆ ಮತ್ತೆ ಅವರ ಆತ್ಮವನ್ನು ಕರೆಸ್ತಾರೆ. ಆತ್ಮದೊಂದಿಗೆ ಪ್ರೀತಿ ಇರುತ್ತದೆಯಲ್ಲವೇ? ಸಂಸ್ಕಾರ ಆತ್ಮದಲ್ಲಿರುತ್ತದೆ. ಆತ್ಮವೇ ಓದುತ್ತದೆ, ಕೇಳುತ್ತದೆ. ದೇಹವಂತೂ ಸಮಾಪ್ತಿಯಾಗ್ತದೆ. ನಾನಾತ್ಮ ಅಮರನಾಗಿದ್ದೇನೆ ಅಂದ ಮೇಲೆ ನೀವು ನನಗಾಗಿ ಏಕೆ ಹೇಳ್ತೀರಿ? ಇದು ದೇಹಾಭಿಮಾನವಲ್ಲವೇ? ನಿಮಗೆ ದೇಹದೊಂದಿಗೆ ಪ್ರೀತಿ ಇದೆ. ವಾಸ್ತವದಲ್ಲಿ ಆ ಪ್ರೀತಿ ಆತ್ಮದೊಂದಿಗಿರಬೇಕು. ಅವಿನಾಶಿ ವಸ್ತುವಿನೊಂದಿಗೆ ಪ್ರೀತಿ ಇರಬೇಕು. ವಿನಾಶಿ ವಸ್ತುವಿನಲ್ಲಿ ಪ್ರೀತಿ ಇರುವುದರಿಂದಲೇ ಹೊಡೆದಾಡ್ತಾರೆ, ಜಗಳವಾಡ್ತಾರೆ. ಸತ್ಯಯುಗದಲ್ಲಿ ದೇಹಿ ಅಭಿಮಾನಿಗಳಾಗಿರುತ್ತಾರೆ. ಆದ್ದರಿಂದ ಖುಷಿ ಖುಷಿಯಿಂದ ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ತಾರೆ. ಅಳುವುದು, ದುಃಖಿಸುವುದು ಏನೂ ಇರೋದಿಲ್ಲ. ನೀವು ಮಕ್ಕಳು ತಮ್ಮ ಆತ್ಮಾಭಿಮಾನಿ ಸ್ಥಿತಿಯನ್ನು ಮಾಡಿಕೊಳ್ಳಲು ಬಹಳ ಅಭ್ಯಾಸ ಮಾಡಬೇಕಾಗಿದೆ. ನಾನು ಆತ್ಮನಾಗಿದ್ದೇನೆ, ನನ್ನ ಸಹೋದರ ಆತ್ಮನಿಗೆ ತಂದೆಯ ಸಂದೇಶವನ್ನು ತಿಳಿಸ್ತೇನೆ. ನನ್ನ ಸಹೋದರನು ಈ ಕರ್ಮೇಂದ್ರಿಯಗಳ ಮೂಲಕ ಕೇಳ್ತಾನೆ. ಈ ರೀತಿಯ ಸ್ಥಿತಿಯನ್ನು ಮಾಡಿಕೊಳ್ಳಿ. ತಂದೆಯ ನೆನಪು ಮಾಡ್ತಾ ಇರಿ, ಆಗ ವಿಕರ್ಮಗಳು ವಿನಾಶವಾಗ್ತಾ ಇರ್ತವೆ. ಸ್ವಯಂವನ್ನು ಆತ್ಮನೆಂದು ತಿಳಿಯಿರಿ ಮತ್ತು ಅವರನ್ನು ಆತ್ಮನೆಂದು ತಿಳಿಯಿರಿ. ಆಗ ಇದು ಪಕ್ಕಾ ಹವ್ಯಾಸವಾಗುವುದು. ಇದು ಗುಪ್ತ ಪರಿಶ್ರಮವಾಗಿದೆ. ಅಂತರ್ಮುಖಿಯಾಗಿ ಈ ಸ್ಥಿತಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕಾಗಿದೆ. ಎಷ್ಟು ಸಮಯವನ್ನು ತೆಗೆಯಲು ಸಾಧ್ಯವಿದೆಯೋ ಅಷ್ಟು ಈ ಸೇವೆಯಲ್ಲಿ ತೊಡಗಿಸಿ. 8 ಗಂಟೆಗಳ ಸಮಯ ಭಲೆ ನಿಮ್ಮ ಉದ್ಯೋಗ ವ್ಯವಹಾರಗಳನ್ನು ಮಾಡಿ, ನಿದ್ರೆಯನ್ನೂ ಮಾಡಿ, ಉಳಿದ ಸಮಯವನ್ನು ಇದರಲ್ಲಿ ತೊಡಗಿಸಿ. ನಿಮ್ಮ ನೆನಪು 8 ಗಂಟೆಗಳವರೆಗೆ ತಲುಪಬೇಕು.
ಆಗಲೇ ನಿಮಗೆ ಬಹಳ ಖುಷಿ ಇರುವುದು. ಪತಿತ ಪಾವನ ತಂದೆ ತಿಳಿಸಿದರೆ, ನನ್ನನ್ನು ನೆನಪು ಮಾಡಿದರೆ ನಿಮ್ಮ ವಿಕರ್ಮಗಳು ವಿನಾಶವಾಗುವವು. ಜ್ಞಾನ ನಿಮಗೆ ಈ ಸಂಗಮ ಯುಗದಲ್ಲಿಯೇ ಸಿಗುವುದು. ಮಹಿಮೆಯೆಲ್ಲವೂ ಈ ಸಂಗಮ ಯುಗದ್ದಾಗಿದೆ. ಈಗಲೇ ತಂದೆ ಕುಳಿತು ನಿಮಗೆ ಜ್ಞಾನ ತಿಳಿಸುತ್ತಾರೆ. ಇದರಲ್ಲಿ ಯಾವುದೇ ಸ್ಥೂಲ ಮಾತಿಲ್ಲ. ನೀವೀಗ ಏನನ್ನು ಬರೆಯುತ್ತೀರೋ ಅದೆಲ್ಲವೂ ಸಮಾಪ್ತಿಯಾಗುವುದು. ಜ್ಞಾನ ಬಿಂದುಗಳ ನೆನಪಿರಲೆಂದು ಬರೆದುಕೊಳ್ತೀರಿ. ಕೆಲವರ ಬುದ್ಧಿ ತೀಕ್ಷ್ಣವಾಗಿರ್ತದೆ, ಆದ್ದರಿಂದ ಬುದ್ಧಿಯಲ್ಲಿ ನೆನಪಿರ್ತದೆ. ನಂಬರ್ ವಾರ್ ಇದ್ದಾರಲ್ಲವೇ? ಮುಖ್ಯ ಮಾತು ತಂದೆಯ ನೆನಪು ಮಾಡಬೇಕು ಮತ್ತು ಸೃಷ್ಟಿಚಕ್ರವನ್ನು ನೆನಪು ಮಾಡಬೇಕಾಗಿದೆ. ಯಾವುದೇ ವಿಕರ್ಮಗಳನ್ನು ಮಾಡಬಾರದು. ಗೃಹಸ್ಥ ವ್ಯವಹಾರದಲ್ಲಿಯೂ ಇರಬೇಕಾಗಿದೆ, ಆದರೆ ಅವಶ್ಯವಾಗಿ ಪವಿತ್ರರಾಗಿರಬೇಕಾಗಿದೆ. ಕೆಲವರು ಅಶುದ್ಧ ವಿಚಾರಗಳುಳ್ಳ ಮಕ್ಕಳು ತಿಳಿಯುತ್ತಾರೆ, ನಮಗೆ ಇವರು ಬಹಳ ಇಷ್ಟವಾಗ್ತಾರೆ, ಇವರೊಂದಿಗೆ ನಾವು ಗಂಧರ್ವ ವಿವಾಹ ಮಾಡಿಕೊಳ್ತೇವೆ. ಆದರೆ ಈ ಗಂಧರ್ವ ವಿವಾಹವನ್ನು ಯಾವಾಗ ಮಾಡಿಸುತ್ತಾರೆಂದರೆ, ಮಿತ್ರ ಸಂಬಂಧಿ ಮೊದಲಾದವರು ಬಹಳ ತೊಂದರೆ ಕೊಡುತ್ತಾರೆಂದರೆ ಅವರನ್ನು ಪಾರು ಮಾಡಲು ಹೀಗೆ ಮಾಡಬೇಕಾಗ್ತದೆ. ನಾವು ಗಂಧರ್ವ ವಿವಾಹ ಮಾಡಿಕೊಳ್ಳುತ್ತೇವೆಂದು ಎಲ್ಲರೂ ಹೇಳುವಂತಿಲ್ಲ. ಅಂಥವರು ಇಲ್ಲಿರಲು ಸಾಧ್ಯವಿಲ್ಲ. ಮೊದಲಿನ ದಿನವೇ ಹೋಗಿ ಕೆಸರಿನಲ್ಲಿ ಬೀಳ್ತಾರೆ. ನಾಮರೂಪದಲ್ಲಿ ಮನಸ್ಸು ಸಿಲುಕುತ್ತದೆ. ಇದು ಬಹಳ ಕೆಟ್ಟ ಮಾತಾಗಿದೆ. ಗಂಧರ್ವ ವಿವಾಹ ಮಾಡಿಕೊಳ್ಳುವುದು ಯಾವುದೇ ಚಿಕ್ಕಮ್ಮನ ಮನೆಯಂತಲ್ಲ. ಪರಸ್ಪರ ಮನಸ್ಸಾಯಿತೆಂದರೆ ನಾವು ಗಂಧರ್ವ ವಿವಾಹ ಮಾಡಿಕೊಳ್ಳುತ್ತೇವೆಂದು ಹೇಳ್ತಾರೆ. ಆದರೆ ಇದರಲ್ಲಿ ಸಂಬಂಧಿಗಳು ಬಹಳ ಎಚ್ಚರದಿಂದಿರಬೇಕು. ಈ ಮಕ್ಕಳು ಯಾವುದೇ ಪ್ರಯೋಜನವಿಲ್ಲವೆಂದು ತಿಳಿಯಬೇಕು. ಯಾರೊಂದಿಗೆ ಮನಸ್ಸಾಗಿದೆಯೋ ಅವರಿಂದ ಬೇರ್ಪಡಿಸಬೇಕು. ಇಲ್ಲದಿದ್ದರೆ ಪರಸ್ಪರ ಮಾತನಾಡುತ್ತಿರುತ್ತಾರೆ. ಈ ಸಭೆಯಲ್ಲಿ ಬಹಳ ಎಚ್ಚರಿಕೆಯನ್ನಿಡಬೇಕಾಗ್ತದೆ. ಮುಂದೆ ಹೋದಂತೆ ಸಭೆ ಬಹಳ ನಿಯಮಾನುಸಾರ ಇರುವುದು. ಇಂತಹ ಕೆಟ್ಟ ವಿಚಾರ ಮಾಡುವವರನ್ನು ಬರಲು ಅನುಮತಿ ನೀಡುವುದಿಲ್ಲ. ಯಾವ ಮಕ್ಕಳು ಆತ್ಮಿಕ ಸೇವೆಯಲ್ಲಿ ತತ್ಪರರಾಗಿರುವರೋ, ಯಾರು ಯೋಗದಲ್ಲಿದ್ದು ಸೇವೆ ಮಾಡುವರೋ ಅವರೇ ಸತ್ಯಯುಗಿ ರಾಜಧಾನಿಯನ್ನು ಸ್ಥಾಪನೆ ಮಾಡುವುದರಲ್ಲಿ ಸಹಯೋಗಿಗಳಾಗ್ತಾರೆ. ಸೇವಾಧಾರಿ ಮಕ್ಕಳಿಗೆ ತಂದೆಯ ಆದೇಶವಾಗಿದೆ, ಆರಾಮವು ಹರಾಮವಾಗಿದೆ, ಅರ್ಥಾತ್ ವಿಶ್ರಾಂತಿ ಕೆಟ್ಟದ್ದಾಗಿದೆ. ಯಾರು ಬಹಳ ಸೇವೆ ಮಾಡುವರೋ ಅವರು ಅವಶ್ಯವಾಗಿ ರಾಜ ರಾಣಿಯರಾಗ್ತಾರೆ. ಯಾರ್ಯಾರು ಪರಿಶ್ರಮ ಪಡುವರೋ ತಮ್ಮ ಸಮಾನ ಮಾಡಿಕೊಳ್ಳುವರು. ಅವರಲ್ಲಿ ಶಕ್ತಿಯೂ ಇರ್ತದೆ. ಸ್ಥಾಪನಾ ಕಾರ್ಯ ನಾಟಕದನುಸಾರವೇ ಆಗಬೇಕಾಗಿದೆ. ಇವೆಲ್ಲ ಅಂಶಗಳನ್ನು ಬಹಳ ಚೆನ್ನಾಗಿ ಧಾರಣೆ ಮಾಡಿಕೊಂಡು ಸೇವೆಯಲ್ಲಿ ತೊಡಗಬೇಕು. ಇಲ್ಲಿ ವಿಶ್ರಾಂತಿಯೂ ಕೆಟ್ಟದ್ದಾಗಿದೆ. ಸೇವೆಯೇ ಸೇವೆ ನಡೆಯುತ್ತಿರಲಿ.
ಆಗಲೇ ಶ್ರೇಷ್ಠ ಪದವಿಯನ್ನು ಪಡೀತೀರಿ. ಮೋಡಗಳು ಬಂದು ರಿಫ್ರೆಶ್ ಆಗಿ ಸೇವೆಗೆ ಹೋಗಬೇಕು. ನಿಮ್ಮದು ಬಹಳಷ್ಟು ಸೇವೆ ವೃದ್ಧಿಯಾಗುವುದು. ಭಿನ್ನ ಭಿನ್ನ ಪ್ರಕಾರದ ಚಿತ್ರಗಳು ರಚಿಸಲ್ಪಡುವವು. ಅದರಿಂದ ಮನುಷ್ಯರು ಬಹಳ ಬೇಗನೆ ಅರ್ಥ ಮಾಡಿಕೊಳ್ಳುವರು. ಈ ಚಿತ್ರಗಳು ಮೊದಲಾದವು ಸಹ ಅಭಿವೃದ್ಧಿ ಹೊಂದುತ್ತಾ ಹೋಗ್ತವೆ. ಇದರಲ್ಲಿಯೂ ಯಾರು ನಮ್ಮ ಬ್ರಾಹ್ಮಣ ಕುಲದವರಿರುವರೋ ಅವರು ಬಹಳ ಚೆನ್ನಾಗಿ ಅರಿತುಕೊಳ್ಳುವರು. ತಿಳಿಸುವವರು ಸಹ ಒಳ್ಳೆಯವರಾಗಿದ್ದಾಗ ತಿಳಿದುಕೊಳ್ಳುವವರು ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ. ಯಾರು ಬಹಳ ಚೆನ್ನಾಗಿ ಧಾರಣೆ ಮಾಡುವರೋ, ತಂದೆಯನ್ನು ನೆನಪು ಮಾಡುವರೋ ಅವರ ಚೆಹರೆಯಿಂದಲೇ ಅರ್ಥವಾಗ್ತದೆ. ಬಾಬಾ, ನಾವಂತೂ ತಮ್ಮಿಂದ ಪೂರ್ಣ ಆಸ್ತಿಯನ್ನು ಪಡೀತೇವೆ ಅಂದ ಮೇಲೆ ಅಂಥವರಲ್ಲಿ ಖುಷಿಯ ವಾದ್ಯಗಳು ಮೊಳಗುತ್ತಿರುತ್ತವೆ. ಸೇವೆಯ ಪ್ರತಿ ಬಹಳ ಉತ್ಸಾಹವಿರುವುದು. ಇಲ್ಲಿ ಬಂದು ರಿಫ್ರೆಶ್ ಆಗಿ ಸೇವೆಗಾಗಿ ಓಡುವರು. ಸರ್ವೀಸಿಗಾಗಿ ಪ್ರತಿಯೊಂದು ಸೇವಾ ಕೇಂದ್ರದಿಂದ ಅನೇಕರು ತಯಾರಾಗಬೇಕು. ನಿಮ್ಮ ಸೇವೆ ಬಹಳ ಹರಡುತ್ತಾ ಹೋಗುವುದು. ನಿಮ್ಮೊಂದಿಗೆ ಮಿಲನ ಮಾಡ್ತಾ ಹೋಗ್ತಾರೆ. ಕೊನೆಗೊಂದು ದಿನ ಸನ್ಯಾಸಿಗಳೂ ಬರ್ತಾರೆ. ಈಗಂತೂ ಅವರ ರಾಜ್ಯವಿದೆ. ಎಲ್ಲರೂ ಅವರ ಚರಣಗಳಿಗೆ ಬೀಳ್ತಾರೆ, ಪೂಜಿಸ್ತಾರೆ. ಆದರೆ ತಂದೆ ತಿಳಿಸ್ತಾರೆ, ಇದೆಲ್ಲವೂ ಭೂತ ಪೂಜೆಯಾಗಿದೆ. ನನಗಂತೂ ಚರಣಗಳಿಲ್ಲ, ಆದ್ದರಿಂದ ನಾನು ಪೂಜೆ ಮಾಡಿಸಿಕೊಳ್ಳುವುದಿಲ್ಲ. ನಾನಂತೂ ಈ ತನುವಿನ ಆಧಾರವನ್ನು ಪಡೆದಿದ್ದೇನೆ. ಆದ್ದರಿಂದ ಇವರಿಗೆ ಭಾಗ್ಯಶಾಲಿ ರಥವೆಂದು ಹೇಳಲಾಗ್ತದೆ. ಈ ಸಮಯದಲ್ಲಿ ನೀವು ಮಕ್ಕಳು ಬಹಳ ಸೌಭಾಗ್ಯಶಾಲಿಗಳಾಗಿದ್ದೀರಿ, ಏಕೆಂದರೆ ನೀವಿಲ್ಲಿ ಈಶ್ವರೀಯ ಸಂತಾನರಾಗಿದ್ದೀರಿ. ಆತ್ಮಗಳು ಪರಮಾತ್ಮನಿಂದ ಬಹಳ ಕಾಲ ಅಗಲಿದ್ದರೆಂದು ಗಾಯನವಿದೆ. ಯಾರು ಬಹಳ ಕಾಲದಿಂದ ಅಗಲಿದ್ದಾರೆಯೋ ಅವರೇ ಬರ್ತಾರೆ. ಅವರಿಗೇ ನಾನು ಬಂದು ಓದಿಸ್ತೇನೆ. ಈ ಮಾತು ಕೃಷ್ಣನಿಗೆ ಹೇಳಲು ಸಾಧ್ಯವಿಲ್ಲ. ಕೃಷ್ಣ ಪೂರ್ಣ 84 ಜನ್ಮಗಳನ್ನು ತೆಗೆದುಕೊಳ್ತಾನೆ. ಇದು ಅವರ ಅಂತಿಮ ಜನ್ಮವಾಗಿದೆ. ಆದ್ದರಿಂದ ಹೆಸರು ಸಹ ಇವರಿಗೆ ಶ್ಯಾಮಸುಂದರನೆಂದು ಇಡಲಾಗಿದೆ. ಶಿವ ಯಾರೆಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಈ ಮಾತನ್ನು ತಂದೆಯೇ ಬಂದು ತಿಳಿಸ್ತಾರೆ. ನಾನು ಪರಮಾತ್ಮ ಪರಮಧಾಮದ ನಿವಾಸಿಯಾಗಿದ್ದೇನೆ. ನೀವು ಸಹ ಅಲ್ಲಿನ ನಿವಾಸಿಗಳಾಗಿದ್ದೀರಿ. ನಾನು ಸರ್ವಶ್ರೇಷ್ಠ ಪತಿತ ಪಾವನನಾಗಿದ್ದೇನೆ. ನೀವೀಗ ಈಶ್ವರೀಯ ಬುದ್ಧಿಯವರಾಗಿದ್ದೀರಿ. ಈಶ್ವರನ ಬುದ್ಧಿಯಲ್ಲಿ ಯಾವ ಜ್ಞಾನವಿದೆಯೋ ಅದನ್ನು ನಿಮಗೆ ತಿಳಿಸುತ್ತಿದ್ದಾರೆ. ಸತ್ಯಯುಗದಲ್ಲಿ ಭಕ್ತಿಯ ಮಾತೇ ಇರೋದಿಲ್ಲ. ಈ ಜ್ಞಾನ ನಿಮಗೆ ಈಗಲೇ ಸಿಗುತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯಾಂಶಗಳು. ಅಂತರ್ಮುಖಿಯಾಗಿ ತಮ್ಮ ಸ್ಥಿತಿಯನ್ನು ಜಮಾ ಮಾಡಿಕೊಳ್ಳಬೇಕಾಗಿದೆ. ಇದೇ ಅಭ್ಯಾಸ ಮಾಡಬೇಕಾಗಿದೆ. ನಾನು ಆತ್ಮನಾಗಿದ್ದೇನೆ, ನನ್ನ ಸಹೋದರ ಆತ್ಮನಿಗೆ ತಂದೆಯ ಸಂದೇಶವನ್ನು ಕೊಡ್ತೇನೆ. ಹೀಗೆ ಆತ್ಮಾಭಿಮಾನಿಯಾಗುವ ಗುಪ್ತ ಪರಿಶ್ರಮ ಪಡಬೇಕಾಗಿದೆ. ಆತ್ಮೀಯ ಸೇವೆಯ ಉಮಂಗವನ್ನಿಟ್ಟುಕೊಳ್ಳಬೇಕಾಗಿದೆ. ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುವ ಪರಿಶ್ರಮ ಪಡಬೇಕಾಗಿದೆ. ಸಂಘ ದೋಷವು ಕೆಟ್ಟದ್ದಾಗಿದೆ, ಅದರಿಂದ ತಮ್ಮನ್ನು ಸಂಭಾಳನೆ ಮಾಡಿಕೊಳ್ಳಬೇಕಾಗಿದೆ. ಅಶುದ್ಧ ಆಹಾರ ಪಾನೀಯ ಹವ್ಯಾಸವನ್ನು ಮಾಡಿಕೊಳ್ಳಬಾರದು. ವರದಾನ: ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಸದಾ ವ್ಯಸ್ತರಾಗಿರುವಂತಹ ವಿಶ್ವದ ಆಧಾರಮೂರ್ತಿ ಭವ. ವಿಶ್ವ ಕಲ್ಯಾಣಕಾರಿ ಮಕ್ಕಳು ಸ್ವಪ್ನದಲ್ಲಿಯೂ ಸಹ ಫ್ರೀಯಾಗಿರೋದಿಲ್ಲ. ಅವರು ಹಗಲು ರಾತ್ರಿ ಸೇವೆಯಲ್ಲಿ ವ್ಯಸ್ತರಾಗಿರ್ತಾರೆ. ಅವರು ಸ್ವಪ್ನದಲ್ಲಿಯೂ ಸಹ ಯಾವುದಾದರೂ ಹೊಸ ಹೊಸ ಮಾತು, ಸೇವೆಯ ಪ್ಲಾನ್ ಹಾಗೂ ರೀತಿಗಳು ಕಾಣುತ್ತಿರುತ್ತವೆ. ಅವರು ಸೇವೆಯಲ್ಲಿ ವ್ಯಸ್ತವಾಗಿರುವ ಕಾರಣ ಅವರ ಪುರುಷಾರ್ಥದಲ್ಲಿ ವ್ಯರ್ಥದಿಂದ ಹಾಗೂ ಅನ್ಯರ ವ್ಯರ್ಥದಿಂದ ಸದಾ ಸುರಕ್ಷಿತರಾಗಿರ್ತಾರೆ. ಅವರ ಎದುರು ಸದಾ ಬೇಹದ್ದಿನ ವಿಶ್ವದ ಆತ್ಮಗಳು ಸದಾ ಕಂಡುಬರುತ್ತಿರುತ್ತಾರೆ. ಅವರಲ್ಲಿ ಸ್ವಲ್ಪವಾದರೂ ಸಹ ಬೇಜವಾಬ್ದಾರಿತನ ಕಂಡುಬರುವುದಿಲ್ಲ. ಇಂತಹ ಸೇವಾಧಾರಿ ಮಕ್ಕಳಿಗೆ ಆಧಾರಮೂರ್ತಿಗಳಾಗುವ ವರದಾನ ಪ್ರಾಪ್ತಿಯಾಗುತ್ತದೆ. ಸುವಾಕ್ಯ: ಸಂಗಮಯುಗದ ಒಂದೊಂದು ಸೆಕೆಂಡ್ ಕೂಡ ವರ್ಷದ ಸಮಾನವಾಗಿದೆ. ಆದ್ದರಿಂದ ಹುಡುಗಾಟಿಕೆಯಲ್ಲಿ ಸಮಯವನ್ನು ಕಳೆಯಬೇಡಿ. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ಯಾರ ಜೊತೆ ಸ್ವಯಂ ಸರ್ವಶಕ್ತಿವಂತ ತಂದೆ ಕಂಬೈನ್ಡ್ ಆಗಿದ್ದಾರೆ, ಸರ್ವಶಕ್ತಿಗಳು ಸ್ವತಃ ಅವರ ಜೊತೆ ಇರ್ತವೆ. ಎಲ್ಲಿ ಸರ್ವಶಕ್ತಿಗಳಿವೆ ಅಲ್ಲಿ ಸಫಲತೆ ಇರ್ತದೆ. ಇದು ಅಸಂಭವವಿದೆ. ಯಾರೇ ಒಳ್ಳೆಯ ಜೊತೆಗಾರರು ಲೌಕಿಕದಲ್ಲಿಯೂ ಸಿಕ್ಕರೆ ಅವರನ್ನು ಬಿಡುವುದಕ್ಕೆ ಸಾಧ್ಯವಿಲ್ಲ. ಇವರಂತೂ ಅವಿನಾಶಿ ಜೊತೆಗಾರರಾಗಿದ್ದಾರೆ. ಎಂದೂ ಮೋಸ ಮಾಡುವಂತಹ ಜೊತೆಗಾರರಲ್ಲ, ಸದಾ ಜೊತೆ ನಿಭಾಯಿಸುವಂತಹ ಜೊತೆಗಾರರಾಗಿದ್ದಾರೆ. ಸದಾ ಜೊತೆ ಜೊತೆ ಇರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಮನುಷ್ಯರು ಸಹ ತಮ್ಮ ಜೀವನವನ್ನು ಇನ್ಶೂರ್ ಮಾಡಿಸ್ತಾರೆ ಮತ್ತು ನೀವು ಮಕ್ಕಳೂ ಸಹ ಮಾಡಿಸುತ್ತಾರೆ. ಇವೆರಡರಲ್ಲಿ ಅಂತರವೇನಿದೆ? ಮನುಷ್ಯರು ತಮ್ಮ ಜೀವನವನ್ನು ಇನ್ಶೂರ್ ಮಾಡಿಸ್ತಾರೆ, ಏಕೆಂದರೆ ಮರಣ ಹೊಂದುತ್ತಾರೆಂದರೆ ಪರಿವಾರದವರಿಗೆ ಹಣ ಸಿಗಲಿ ಎಂದು. ನೀವು ಮಕ್ಕಳು 21 ಜನ್ಮಗಳಿಗಾಗಿ ಸಾಯಲೇಬಾರದು, ಅಮರರಾಗಬೇಕೆಂದು ಇನ್ಶೂರ್ ಮಾಡಿಸ್ತೀರಿ. ಸತ್ಯಯುಗದಲ್ಲಿ ಇನ್ಶೂರೆನ್ಸ್ ಕಂಪನಿಗಳಿರೋದಿಲ್ಲ. ಈಗ ನೀವು ತಮ್ಮ ಜೀವನವನ್ನು ಇನ್ಶೂರ್ ಮಾಡ್ತೀರಿ, ನಂತರ ಎಂದಿಗೂ ಮರಣ ಹೊಂದುವುದಿಲ್ಲ ಎಂಬ ಖುಷಿ ಇರಬೇಕಾಗಿದೆ. ಒಳ್ಳೆಯದು. ಓಂ ಶಾಂತಿ.